ನೇರ ಹೋದೆ ಉಡುಪಿ ಜಯಲಕ್ಷ್ಮಿ.
ಜಯಲಕ್ಷ್ಮಿ ಭಾಗ್ಯಲಕ್ಷ್ಮಿ ಅಂತ.
ಈಗ ಒಳಮಯ್ಯ ಅಂತ ಹೇಳ್ತಾರೆ.
ನಮ್ದಂತ ನೋಡಿ ಒಳಬ ಯಾರೇನು ಹೆರ್ಬ ಯಾರೇನು ಮರ.
ಹೌದು, ನೀವೊಂದು ಸ್ತ್ರೀವೇಷ ಮಾಡ್ಬೇಕು.
ಆಗ್ಲಿ ಆಗ್ಲಿ.
ಯಾಕಂತ ಹೇಳಿದ್ರೆ ನಿಮ್ಮ ಮುಖ ಹಾಗುಂಟು ಸ್ವಾಮಿ.
ಅಷ್ಟು ಚಂದ ಇತ್ತ
ಮುಖ ಅಂತ ಹೇಳಿದ್ರೆ ಈ ತೋತಾಪುರಿ ಮಾವಿನಕಾಯಿ ಗೋಟೆ ಇರುತ್ತ, ಆ ರೀತಿ ಆಕಾರ ಚಂದ. ನೀವು ಚಂದ ಅಂತ ಹೇಳಿದ್ರೆ ಅಂತಿಂತ ಚಂದ ಅಲ್ಲ,
ಪಾಪಿ ಮಗನ. ತೋತಾಪುರಿ ಮೈನ್ಕಾಯಿ ಗೋಲ್ಟ ಸೀಪಿ ಬಿಟ್ಟ. ಏನ್ ನನ್ಗೆ ಮೈನ್ಕಾಯಿ ಗೋಲ್ಟ್ ಕಡೆಗಿತ್ತ ನಿಮಗೆ?
ಆಕಾರ ಹಾಗೆ.
ಗುಂಬಳಕಾಯಿ ತಲೆ ತಲೆ ಮೇಲೆ ಹಾಕ್ಸ್ಕರಿ
ಹೌದು, ಚಂದ ನೀವು. ಚಂದ ಅಂತ ಹೇಳಿದ್ರೆ ನೀವು ಹಾಗೆ ಚಂದ ಅಲ್ಲ.
ಹೋಗ್ಲಿ, ನನ್ನ ಹೊಟ್ಟೆ ಗೊತ್ತಾಗ್ತಾ ಇಲ್ಲರ. ಮತ್ ನನ್ ಬಿಟ್ಟು ಯಾರಿದ್ದು ಚಂದ?
ಹೌದೌದು, ನಿಮ್ಗೆ ಬಿಟ್ರೆ ಯಾರೂ ಇಲ್ಲ. ಹೌದು.
ನಿಧಾನ ನಿಧಾನ.
ನೀವು ತಿರುಗಲಿಕ್ಕಿಲ್ಲ ಮರ, ಯಾಕಂದ್ರೆ ಸೀರೆ ಉಡ್ಸುದಲ್ವಾ?
ಮರ ತಿರಿ ತಿರಿ ಹುಣಸು ತೆಗಿತ್ತಲ್ಲ ಮರ, ಎಂತ ಇದ ಅಕ್ಕಿ ಬಿಡಿ ಕೊಟ್ಟು ಕಿತ್ತ ಇಲ್ಲ
ಅಕ್ಕಿ ಮುಡಿ ಕೊಟ್ಟದಲ್ಲ, ಶ್ರೀವೇಶ ಶ್ರೀವೇಶ.
ಎಂತ ಮಾಡ್ತಾರಂತ. ನಿಧಾನ ನಿಧಾನ.
ಹೌದು, ನಿಧಾನ ನಿಧಾನ ನಿಧಾನ.
ಅಯ್ಯೋ, ನೆರಿಗೆ ಒಳದಾಗ.
ಓ ಆಗ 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 ಹಾಂ ಸೀರೆ ಹಾಕಿ. ಆಗಡ್ಯಾ ಹ್ಯಾಂಗ ನಡಿಕೆ?
ಕಾಣಿ ಎಷ್ಟು ಗಂಟೆ ಕಾಣಿ ನಿಮಗನ್ ಹಿಂದೆ ಕಾಣತ್ ನಮ್ಗಲ್ಲ.
ಹಾ, ಎಲ್ಲಿ ಮೊದಲೇ ಸೀರೆ ಉಡ್ಸ್ತಿದ್ಯಾ?
ಹೌದು, ಬಟ್ಟೆ ಅಂಗಡಿಗೆ ಗೊಂಬೆ ಗುಡಿಸ್ತಿದ್ದಿದೆ.
ಮರ, ಎಲ್ಲೋ ಸೀರೆ ಉಡ್ಸ್ತಾ ಮರ.
ಗೊಂಬೆ ಯಾರು ಗೊಂಬೆ ಅಲ್ಲಿ?
ಅಣ್ಣ ಸಂತೋಷ ಅಣ್ಣ, ಒಂದೆರಡು ಕುಂಬಳಕಾಯಿ ತಗೊಬನ್ನಿ. ಎರಡು ಅಡಿಕೆ ನೋಡ್ರಿ ಯಾರು? ಬೇಡ ಬೇಡ, ಯಾವ್ದು ಯಾವ್ದು ಬೇಡ. ಈಗ ನೋಡಿ,
ಎಂತ ಮಾರಿ ಬಲಿ ಕೊಡೋದು ಇತ್ತಲ್ಲ ಮರ.
ಮಾರಿ ಮಾರಿ ಬಲಿ ಕೊಡುದಲ್ಲ, ಇದು ಜಾಡಿ ಬಾಯಮ್ಮ ಇದೆ.
ಯಾರು ಬಾಯಮ್ಮ ಏನು ಹೇಳ್ತೀರಿ?
ಜಾಡಿ ಬಾಯಮ್ಮ.
ಏ ಮಾಮ, ಯಾರು ರಾಜು?
ಅಯ್ಯೋ,
ಏ ರಾಜು,
ರಾಜ್ಞ ರಾಜ್ಞೆಲ್ಲ ಭೋಜ್ಞಲ್ಲ ಸುಮ್ಮನಿರತ್ತಾರೆ. ಈಗ ಅಲ್ಲಿ ಹೋಗ್ಬೇಕಲ್ಲ, ಹೋಗುದು ಹೇಗೆ ನೋಡುವ.
ಅಲ್ಲಿ ಹೋಗುದಲ್ವಾ?
ಹೌದೌದು,
ನೋಡ್ತೇನೆ.
ನೀವು ಹೋಗುದು ನೋಡಿದ್ರೆ ಹೆಂಗಸರು ಗೆಂಡದ ಹೊಡೆದಾಗ ಹಾರ್ದ ಇತ್ತು ಮಾರ್ರೆ. ಆಗ ಒಂದು ಹೋಗುವ ಕ್ರಮ ಅಂತ ಯಾಕಂತ ಗೊತ್ತಿಲ್ಲ. ನೋಡಿ ನೋಡಿ ನೋಡಿ.
ನೋಡು ನೋಡು, ಆಹಾ ಆಹಾ. ಏಯ್ ಸತ್ತರ, ನೀನೇ ಶ್ರೀವೇಶ ಮಾಡೋದಂತಲ್ಲ.
ಅಲ್ಲ, ನಾನು ಶ್ರೀವೇಶ ಮಾಡ್ತಿದ್ದೆ.
ಹಾ ಹಾ ಹಾ,
ನಾನು ಶ್ರೀವೇಶ ಮಾಡಿ ಅವನು ಊಟ ಕೊಟ್ಟರೆ ಅವ ಸರಿಯಾದ್ರೆ ನನ್ನ ಪೆಟ್ಟಿಗೆ ಮೇಲೆ ಹೋಗಿ ನಿಮ್ ಪೆಟ್ಟಿಗೆ ಕೆಳಗೆ ಬಂದ್ರೆ ಹಾಗಾಗ್ಬಾರ್ದು.
ಅದು ರಗಳೆ.
ಅದು ರಗಳಿ.
ಅದಲ್ಲ, ನೀವು ಅಲ್ಲಿ ಹೋಗಿ ಏನ್ ಹೇಳ್ತೀರಿ ಅಂತ ಬೇಕಲ್ಲ.
ಅಲ್ಲಿ ಹೋಗ್ಯಾ? ದಡವ ದಡವ ದೋಸೆ ಕೊಡೋ, ಚಿಟವ ಚಿಟವ ಚಟ್ನಿ ಕೊಡೋ, ನಮ್ಮಪ್ಪ ರಾಜ, ಕೊತ್ತಂಬರಿ ಬೀಜ, ಸಾರಿ ಹಾಕು ಸೊಪ್ಪು, ನೀ ಮಾಡು ತಪ್ಪು.
ಹಾ, ಒಳ್ಳೆ.
ನಾನ್ ಮಾಡೋ ತಪ್ಪು ಅಂತ ನನ್ಗೆ ಗೊತ್ತುಂಟು. ತಪ್ಪು ಮಾಡದಿದ್ರೆ ಉಪಾಯ ಇಲ್ಲ. ಯಾಕಂದ್ರೆ ನಮ್ಗೆ ಏನ್ ಮಾಡ್ಲಿಕ್ಕೆ ಆಗುದಿಲ್ಲಲ್ಲ. ಹಾಗಂತ ನಮ್ದಿಲ್ಲ ಅಂತೀರಿ ಅಲ್ಲ. ಕುಟುಂಬ ಕುಟು ಕುಟುಂಬ ಕುಟು ಕುಟುಂಬ ಕುಟು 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 ತರ ನನ್ನ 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 ನನ್ನ.
ನಾನು ಎಂತ ಕುಟು ಕುಟು ಅಂತ ಕುಟುಂಬಕ್ಕೆ ಅಂತ ಸದ್ಗತಿ ಸಿಕ್ಕರೆ
ಸದ್ಗತಿ ನೀವು ಹೋಯ್ದ್ರೆ ಸಿಕ್ಕತ್ತಾ?
ನಾನು ಹೋದ ಸಿಕ್ಕತ್ತೆ ಹಾಗೆ.
ಅಲ್ಲ, ಊಟ ಊಟ ಊಟ.
ಹೌದಾ? ಹಾ,
ನಿಮ್ಮನ್ನ ನೋಡ್ಕೊಂಡು ನೋಡಿ, ಹುಡುಗರು ನೋಡಿ ಒಂದ್ ರೀತಿ ಏನು ಒಂದ್ ರೀತಿ.
ಹೌದಾ? ನನ್ನನ್ನು ನೋಡ್ತಾ ಇದ್ರ? ಓ, ನಾ ಹಾಗಿತ್ತು ನನ್ನ ಶ್ರೀವೇಶ.
ಹೌದೌದೌದು, ನೋಡಿ ನೋಡಿ, ಮಾತಾಡ್ಸಿ ಮಾತಾಡ್ಸಿ.
ಏ ಬಿಲ್ಲು,
ಏಯ್ ಬಿಲ್ಲ ಬಾಣು, ಬಿಲ್ಲ ಅಂದ್ರೆ ಹುಲ್ಲು ಮುರಿತಾರೆ ನೋಡಿ.
ಬಿಲ್ಲು. ಹಾ ಹಾ ಹಾ.
ಹಲ್ಲು ಏನು ಚಂದ ಮರೆ ನೀನು, ಹೇಗಿದ್ಯಾ?
ಚಂದ ಚೆನ್ನಾಗಿದೆ ಚೆನ್ನಾಗಿದೆ.
ಊಟ ಮಾಡ್ತೀಯಾ?
ಏನೇನು ಊಟ ಆಯ್ತು?
ನೀನು ಸಮಸ್ಯೆ ಮಾಡ್ಕೊಳ್ಬೇಡ, ಊಟದ ಬಗ್ಗೆ ಸಮಸ್ಯೆ ಮಾಡ್ಕೊಂಡು ನಿಮ್ಗೆ ನೋಡಿದ್ರೆ ಊಟ ಮಾಡಿದ್ರೆ ಹಾಗೆ ಮಾಡುದಿಲ್ಲ.
ಒಳ್ಳೆ ಊಟ ಆಯ್ತು. ಊಟ ಮಾಡಿದ್ದೆ.
ಮಾಡಿದ್ಯಾ? ಮತ್ತೆ ಹಗಲೆಲ್ಲ ಹೆಚ್ಚು ತಿರುಗಕ್ಕೆ ಹೋಗ್ಬೇಡ, ಹೊರಗೆ ಕಣಕ್ ತೊಂದರೆ ಮಾಡ್ಕೊಳ್ಬೇಡ.
ತಿರ್ಗಲ್ಲ.
ಚಂದ ಮರೆ ನೀನು.
ಏಯ್, ಮೈ ಮುಟ್ಬೇಡ.
ಬೇರೆ ಮುಟ್ಟಿಲ್ಲ, ನಾನು ಮುಟ್ಟಿದ್ರೆ ಸಿಟ್ಟು ಬರ್ತದೆ. ಅದ್ಯಾರು? ಅಕ್ಷಯ, ಅಕ್ಷಯ, ಅಕ್ಷಯ,
ಅಕ್ಷ ಅಕ್ಷ, ಅವನ ಹೆಸರು ಅಕ್ಷ.
ಹೇಗಿದ್ಯಾ?
ಅಕ್ಷಯ್ ಅಕ್ಷಯ
ಸಮಸ್ಯೆ ಮಾಡ್ಕೊಳ್ಬೇಡ, ಮತ್ತೆ ಊಟ ಸರಿಯಾಗಿ ತಕೊಳ್ಳು. ಮತ್ತೆ ಏನೇ ಸಮಸ್ಯೆ ಆದ್ರೂ ನನ್ನ ಹತ್ರ ಹೇಳಿ, ಏನಿಲ್ಲ.
ಅಕ್ಷಯ್ ಅಕ್ಷಯ್. ಹಾಂ ಹಾಂ.
ಸುಜು,
ಸೂಜು.
ಏ ಸುಜು,
ಅದು ನಾರಾಯಣ ಮರ್ರೆ, ಅದು ನಾರಾಯಣ ಅಂತ ಅಲ್ಲ ಮರ್ರೆ.
ರಾಜ ರಾಜ ರಾಜ, ಹೆಂಗಿರಬೇಕ ಗೊತ್ತ ನನ್ನ ರಾಜ ಕುಮಾರ. ನಿನ್ನ ಜೋಡಿ ಇನ್ನು ನಿನ್ನೆ ನೋಡ್ತೀನಿ. ಅಣ್ಣ, ಸುಮ್ಮನೆ ಮೀಸೆ ತೆಗಿಬೇಡ. ಯಾಕೆ? ಭಯಂಕರ ಜೋರಿದ್ದಿ. ಮೀಸೆ ಇರುದು ಬೇಡ ಅವ್ರಿಗೆ.
ಅವರಿಗೆಲ್ಲ ಇಂಥದ್ದು ಬೇಕಾ?
ಯಾಕೆ?
ಮದುವೆ ಆಗ್ತೇನೆ ಅಂತ ಹೇಳಿದ್ರೆ ಸಾಕು, ಸರದಿಯ ಸಾಲಲ್ಲಿ ನಿಂತಾರು.
ಹೌದಾ? ಹೌದು.
ಆಚೆ ಹೋಗಿ ನೋಡ್ಬೇಕು, ಭಾವಚಿತ್ರ ಜಾರಿಸುತ್ತ.
ಹೌದು.
ಒಂದೊಂದು ಏಳೆಂಟು ಹುಡುಗರಿದ್ದಪ್ಪ ಜಾರಿಸ್ತಿದ್ವು. ಈಗ ನಾನು ನೋಡ್ಕೊಂಡ್ಬಂದೆ
ಆಗಲಿ.
ಬಂದು ಕಾರ್ಯಕ್ರಮ.
ನಮ್ಗೆ ಗೊತ್ತಿಲ್ಲ, ಅಲ್ಲೇ ಜಾಸ್ತಿ
ಆಗಲಿ ಆಗಲಿ, ಬೇಡ, ಸಮಸ್ಯೆ ಇಲ್ಲ. ಅವ್ರವ್ರ ಕಷ್ಟ ಅವ್ರವ್ರಿಗೆ ಗೊತ್ತು, ಬೇಡ ನಮ್ಗೆ ಬೇಡ.
ಇರ್ಲಿ ಇರ್ಲಿ.
ಈಗ ಹಾ ಮತ್ತೆ ಹೌದು ಹೌದು, ಬೇಗ ಬೇಗ.
ಈಗ ಹಾಗಂತ ಹೀಗೆ ಹೋಗುದಲ್ಲ, ಊಟ ಕೊಡ್ಬೇಕಲ್ಲ. ಇದು ತಟ್ಟೆ
ಎಂತ ಮರ ತಟ್ಟೆ ಹಿಡ್ಕ ಬೇಡಕ್ಕಿತ್ತೆ ಅಂತ ಬರೀ.
ಬೇಡುದಲ್ಲ, ಊಟ ಕೊಡ್ಬೇಕು ಊಟ ಅವನಿಗೆ.
ಹಾ ಹಾ, ತಟ್ಟೆ ಕೊಡೋಕೆ ನಂಗೆ ಭಜನೆ ನೆನಪಾಯ್ತು.
ಭಜನೆ
ನನ್ನ ಭಜನೆ ಕೇಳಿಲ್ಲಲ್ಲ. ಹರಿಕೋಡಿದ ಹರಿಕೋಡಿದ ಯಜಮಾನಿ ಗಿರಿಯ ಕೊಡಿ ಬಿದ್ದಿತ
ಒಳ್ಳೆ ಕೆಲಸ. ಹೊರಿ ಕುಣೀರಿ ಒಳ್ಳೇದೇ. ಆ ಅಜ್ಜಿ ಗಿರಿ ಕೊಣಿ ಬಿದ್ದಿದೆ ಆಯ್ಕ ಬಂದವ.
ಅಕಳಂತ ಚರಿತ ಮಕ್ಕಳ ಮಂಡಿ ಏ ಪಾರು, ಪಾರು, ಏನಾಯ್ತು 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 ಪಾರು, ಏನಾಯ್ತು ಏನಾಯ್ತು? ಮಂಡಿಗೆ ಎಂತಾಯ್ತಾ? ಮಂಡಿಗೆ ಬಿಟ್ಟಾಯ್ತಲ್ಲ, ನಿನ್ನ ಮಂಡಿ ಸರಿಯಲ್ಲಂತೆ ಹೊಡುತ್ತೆ. ಎಂತಾಯ್ತಾ ಎಂತಾಯ್ತಾ?
ನಾರಾಯಣ, ಅಕಳಂಕ ಚರಿತ ಮಕ್ಕಳು ಮಾಡಿ ಚರಿತ ನನ್ ಮಾಡಿ ಮಾಡ್ದಾಗ್ತಿರಲ್ಲ.
ಓ ನಾನೇ ನಿನ್ನ ಮಂಡಿ ಸರಿಯಲ್ಲಂತೆ ಹೊಡೆತ. ಪಾರು, ಹೆದರ್ಬೇಡ ಹೆದರ್ಬೇಡ.
ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಊಟ ಕೊಡ್ಬೇಕಲ್ಲ, ಊಟ ಕೊಟ್ಟರೆ ಕೊಟ್ಟೆ ಬರೋದಲ್ಲ, ನಾವು ಕೊಟ್ಟೆ ಬರೋದ.
ಊಟ ಕೊಡದೆ ಬರಬೇಡಿ. ನೀವು ಹೋದ್ಮೇಲೆ ಕೊಡ್ತೀರಿ, ಕೊಡದೆ ಬರುದಿಲ್ಲ ನಾವು, ಕೊಡದೆ ಬರುದಿಲ್ಲ ನೀವು.
ಡಿಡಿಯ ರಂಗ ಎಂತ ಅದಲ್ಲ, ಡಿಡಿ ಆಡ ಡಿಡಿಕ್ಕ ಡಿಡಿಯ ರಂಗ.
ಏ ಪರ್ಮ, ಅವನಿಗೆ ಸ್ತ್ರೀವೇಷ ಮಾಡಿ ಯಾಕೆ ಕಳಿಸ್ದೆ?
ಊಟ ತಗೊಂಡು ಓ ಶ್ರೀವೇಶು, ಯಾಕಂದ್ರೆ ಆ ವಂಶಿಗೆ ಹೆಂಗಸ್ರು ಹೆಣ್ಮಕ್ಳನ್ನ ಕಂಡ್ರೆ ಆತಿಲ್ಲಲ್ಲ.
ಯಾಕೆ ಮಾಡಿದೆ? ಹೌದಾ?
ಈಗ ಊಟ ಹಿಡ್ಕೊಂಡು ಹೋಗಿದ್ದಾರೆ, ಊಟ ಕೊಡ್ಲಿಕ್ಕೆ ಹೋದ್ರು ಕೂಡ ಶುರು ಆಗ್ತದೆ ಈ ಡಿಡಿಕ್ಕ. ನನಗೂ ಆಗ್ಬೇಕಂದ್ರೆ ಆಸೆ ಉಂಟು, ಯಾಕೆ ನನಗೆ ಹೊಡಿಲಿಕ್ಕೆ ಆಗುದಿಲ್ಲಲ್ಲ, ಹೊಡಿಯೋರು ಹೊಡಿಬೇಕು.
ಹಾ,
ಆಗ್ಲಿ ಆಗ್ಲಿ ಆಗ್ಲಿ.
ಬೆಚ್ಚಿ ಬೆದರಿತ ನಾಡಿ, ಬೆದರಿತ ನಾಡಿ.
ಬಂದರೋ ಬಂದರೋ ಬಾವ ಬಂದರೋ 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 ಬಾವ ಬಂದರೋ, ಆ ತಿಂದರೋ ತಿಂದರೋ ಪೆಟ್ಟು ತಿಂದರೋ.
ಅಪ್ಪಿ ಮಗನ ಬಾವು ಬತ್ತ ಚಿಕ್ಕಪ್ಪನ ಬತ್ತ ಈಗ. ಅಪ್ಪಿ ಮಗನ ಯಜಮಾನ ಮಗನ ಹತ್ರ ಹೊಡೆಸ್ತೀರ ನೀನು?
ನಾರಣ್ಣ ನಾರಣ್ಣ, ತಪ್ಪಾಯ್ತು ನೀವು, ತಪ್ಪಾಯ್ತು ನೀವು,
ಎಷ್ಟು ಧೈರ್ಯ ನಿಂಗೆ? ನೀನು ಕೆಲಸ ಕೊಟ್ಟಿದ್ಯಾರ? ನಾನಲ್ಲ, ನೀನು ನಾಳೆಯಿಂದ ಕೆಲಸ ಕಿತ್ತು ಬಿಸಾಕ್ತೀನಿ ನಿನ್ನ.
ತಪ್ಪಾಯ್ತಾ?
ನೀನು ಇಲ್ಲಿ ಇರ್ಲಿಕ್ಕಿಲ್ಲ ನೀನು.
ತಪ್ಪಾಯ್ತು ತಪ್ಪಾಯ್ತು.
ಆವತ್ತು ಕಷ್ಟ ಕಷ್ಟ ಕೆಲಸ ಕೊಟ್ಟೆ.
ಏ ಪರ್ಮ ನಾಣಿ, ಎಂತದ್ದು ನಿಮ್ಮದು ಗುಸು ಗುಸು ಪಿಸು ಪಿಸು?
ಅಮ್ಮ ಅಮ್ಮ,
ಅರಮನೆಯಲ್ಲಿ ಏನೇ ನಡೆದ್ರು ವಿಷಯ ನನಗೆ ಗೊತ್ತಾಗ್ಬೇಕು. ಏನು?
ಏನು ಅಂತೇಳಿ ಅಮ್ಮ, ಡಿಡಿಕ್ಕ ಅದಲ್ಲ, ವಂಶಿ ಊಟ ಮಾಡ್ತಾ ಇಲ್ಲಲ್ಲ, ಊಟ ಕೊಡಿ ಅಂತ ನಾರಾಯಣನ ಹತ್ರ ಹೇಳಿದ್ದು.
ಹಾ ಹಾ,
ಹೌದಮ್ಮ,
ಊಟ ತಗೊಂಡು ಹೋದ.
ಹೋದ್ಯಾ?
ಇವ ಹೇಳ್ದ ನಿಮ್ಮ ಅಣ್ಣ ಮಂಡೆ ಪೆಟ್ಟಲ್ಲ, ಊಟ ಕೊಟ್ಟರೆ ಸರಿ ಆಗ್ತದೆ ಅಂತ ಕಳಿಸಿಕೊಟ್ಟ ನನ್ನನ್ನು.
ಸೀರೆ ಯಾರದು?
ಸಿರಿವೇಷ ಮಾಡಿ ಚಂದ ಆಗ್ತದೆ ಅಂತ.
ಸೀರೆ ಯಾರದು?
ಸೀರೆ ನಿಮ್ಮ ಕೋಣೆಯಲ್ಲಿ ಒಂದು ಪಟ್ಟೆ ಸೀರೆ ಐತಪ್ಪ, ಉಟ್ಕೊಂಡೆ.
ನಿನ್ನ ಮುಖಕ್ಕೆ ಸ್ತ್ರೀ ವೇಷವಾ? ಸ್ತ್ರೀ ವೇಷ ಮಾಡೋ ಮುಖ ನಿನ್ನದು?
ನಿಮ್ಮ ಹೆಂಗತ್ತು ಚಂದ ಯಾರಿದ್ರು ಮಾರ್ರೆ?
ಏಯ್ ಏಯ್ ಏಯ್, ನೀವ್ಯಾಕೆ ಕಷ್ಟಪಡುದು? ನಮ್ಮಲ್ಲಿ ಕೆಲಸ ಮಾಡೋದಕ್ಕೆ ಇಲ್ಲೂ ಒಬ್ಬಳು ಲಾವಣ್ಯ.
ಯಾರ? ಏ ದೇವ್ರ, ಪಾಪ ಮೊನ್ನೆ ಮೊನ್ನೆ ಬಂದವಳಷ್ಟೇ, ಏನು ಗೊತ್ತಿಲ್ಲ, ಎಂತದ್ದು ಗೊತ್ತಿಲ್ಲಮ್ಮ.
ಅವಳು ಪಾಪ ಅಂತ ತಲೆ ಮೇಲೆ ಕೊಳ್ಳಿರ್ಸ್ಕೊಳ್ಳಿ, ಆಮೇಲೆ ಗೊತ್ತಾಗ್ತದೆ.
ಹಾ
ಏ ಪಾಪ, ನಿನ್ ದೊಡ್ಡಪ್ಪನ ಮಗಳ, ನಿನ್ ಚಿಕ್ಕಪ್ಪನ ಮಗಳ ಅಲ್ಲ ಅಲ್ಲ, ಮಾತಾಡಲಿಲ್ಲ ಸುಮ್ಮನೆ.
ಅಲ್ಲ, ಹಾ
ಹೋಗು.
ಹಾ